ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಭಾನುವಾರ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಜೂನ್ 22. ಇವತ್ತು ನಮಗೆ ಸ್ಪೆಷಲ್ ಡೇ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಈ ಪುಟ್ಟ ಗಿಡದಲ್ಲಿ ದಾಸವಾಳ ಹೂವು ಯಾವಾಗಲೂ ತುಂಬಿಕೊಂಡೇ ಇರುತ್ತೆ. ಪಾಟಲ್ಲಿ ಅಥವಾ ಈ ರೀತಿ ಪೇಂಟ್ ಡಬ್ಬದಲ್ಲೆಲ್ಲ ದಾಸವಾಳ ಗಿಡವನ್ನು ಬೆಳೆಸಿದರೆ ಅದಕ್ಕೆ ಅಷ್ಟೊಂದು ಮಿಲಿಬಗ್ಸ್ ಅದೆಲ್ಲ ಬರಲ್ಲ, ಹುಳಗಳ ಬಾಧೆ ತುಂಬ ಕಡಿಮೆ. ನೆಲದಲ್ಲಿ ಹಾಕಿದಂಥ ಗಿಡಕ್ಕೆ ಬಂದಷ್ಟು ಹುಳಗಳ ಬಾಧೆ ಇರಲ್ಲ ಇದಕ್ಕೆ. ಈ ದಾಸವಾಳ ಗಿಡಕ್ಕೆ ಆವಾಗವಾಗ ಹುಳಿ ಮಜ್ಜಿಗೆಗೆ ಇಂಗು ಮತ್ತು ಅರಿಶಿನ ಸೇರಿಸಿ ನೀವು ಸ್ಪ್ರೇ ಮಾಡ್ತಾ ಇದ್ದೀರಾ ಅಂದರೆ ಮಿಲಿಬಗ್ಸ್ ಸಮಸ್ಯೆ ಇರಲ್ಲ. ಇಲ್ಲ ಅಂದರೆ ದಾಸವಾಳ ಗಿಡದಲ್ಲಿ ತುಂಬಾ ಮೊಟ್ಟೆ ಇಟ್ಬಿಡುತ್ತೆ ಎಲೆಗಳ ಹಿಂದೆಲ್ಲ. ಇವಾಗ ಈ ದಾಸವಾಳ ಹೂವು ಎಷ್ಟು ದೊಡ್ಡ ಸೈಜಲ್ಲಿ ಬಿಡ್ತಾ ಇದೆ ಅಂದರೆ, ಎರಡು ದಾಸವಾಳ ಸೇರಿಸಿದ್ರೆ ಎಷ್ಟು ದೊಡ್ಡ ಇರುತ್ತೋ ಅಷ್ಟು ದೊಡ್ಡ ಕಾಣಿಸುತ್ತೆ ನೋಡೋಕ್ಕೆ. ತುಂಬಾ ಖುಷಿ ಆಗುತ್ತೆ ನೋಡಿ. ದೂರದಿಂದ ವಿಡಿಯೋ ಮಾಡಿದ್ದೀನಿ, ಆದರೂ ಇಷ್ಟು ದೊಡ್ಡ ಕಾಣಿಸ್ತಾ ಇದೆ. ಹತ್ತಿರದಿಂದ ವಿಡಿಯೋ ಮಾಡಿದರೆ ಇಡೀ ಹೂವನ್ನ ಕವರ್ ಮಾಡೋದಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ತುಂಬ ದೊಡ್ಡ ಸೈಜಲ್ಲಾಗಿದೆ. ಕಲರ್ ಕೂಡ ತುಂಬಾ ಇಷ್ಟ ನನಗಿದು. ಇನ್ನೂ ಒಂದು 2-3 ಥರ ದಾಸವಾಳ ತಂದು ಕಟಿಂಗ್ ಹಾಕಿದ್ದೀನಿ. ನೋಡಿ ಇವರು ನಮ್ಮ ಮಕ್ಕಳನ್ನ, ಅದಕ್ಕೊಂದು ಸ್ವಲ್ಪ ಭಯ ಜಾಸ್ತಿ, ನಾನೇನಾದರೂ ಮಾಡಿಬಿಟ್ರೆ ಅಂತೇಳಿ. ಊಟ ಹಾಕಿ ಇಟ್ಟಿರ್ತೀನಿ ನಾನು. ಖಾಲಿ ಆಯಿತು ಅಂದ ತಕ್ಷಣ ಅಮ್ಮ ಬಂದು ನನಗೆ ಹೇಳುತ್ತೆ, ಅದು ಬಟ್ಲು ಖಾಲಿ ಆಗಿದೆ ಅಂತೇಳಿ. ಆಮೇಲೆ ಊಟ ಇಡ್ತೀನಿ, ಈ ಕಡೆ ನೀರು ಇಡ್ತೀನಿ. ನೋಡಿ ಇವಾಗ ಬಿಸ್ಕತ್ ಹಾಕಿದ್ರೆ ಏನು ಓಡಿ ಬರ್ತಾರೆ ಖುಷಿಯಿಂದ ಅಂದರೆ ಸಖತ್ ಇಷ್ಟ ಅವರಿಗೆ ಫಿಶ್ ಬಿಸ್ಕತ್ತು. ಮಲ್ಲಿಗೆ ಗಿಡದಲ್ಲಂತೂ ಪ್ರತಿದಿನ ಮಲ್ಲಿಗೆ ಹೂವು ಇಲ್ಲ ಅಂತಲೇ ಆಗ್ತಾಯಿಲ್ಲ. ಈಗ ಒಂದೆರಡು ತಿಂಗಳದ ಮೇಲೆ ಆಯಿತು. ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಎಲ್ಲ ಗಿಡದಲ್ಲೂ ಹೂಗಳಿಂದ ತುಂಬಿಕೊಂಡಾಗ ನೋಡೋದಕ್ಕೆ ಒಂಥರ ಖುಷಿ ಆಗತ್ತೆ ಅಲ್ವಾ. ತುಂಬೆ ಹೂವಂತೂ ಎಷ್ಟೊಂದಾಗಿದೆ. ಇನ್ನೊಂದೆರಡು ಗಿಡ ರೆಡಿಯಾಗಿದೆ. ಮತ್ತೆ ಮಧ್ಯಾಹ್ನ ಊಟಕ್ಕೆ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಬೇಕು, ಇನ್ನೂ ಪಾಯಸ ರೆಡಿ ಆಗಿಲ್ಲ. ಹಾಗೆ ಈ ಕಡೆ ಸಾಂಬಾರು ರೆಡಿಯಾಗಿದೆ. ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಮಾಡಿದ್ದೀನಿ. ನಂತರ ಮಾವಿನ ಹಣ್ಣಿನ ಸಾಸಿವೆ. ಇವಾಗಂತೂ ಮಳೆಗಾಲದಲ್ಲಿ ಮಾವಿನ ಹಣ್ಣಿನ ರೆಸಿಪಿಗಳು ತುಂಬಾ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಮಾವಿನ ಹಣ್ಣು, ಹಲಸಿನ ಹಣ್ಣಿನ ಕಡುಬು ಇವೆಲ್ಲ ಸಖತ್ತಾಗಿರುತ್ತೆ.
ನಮಗಂತೂ ಈ ಸಾಸಿವೆ ಅಂದರೆ ತುಂಬ ಇಷ್ಟ. ನಂತರ ಕೋಸುಂಬರಿ, ಮಜ್ಜಿಗೆ. ಮಧ್ಯಾಹ್ನಕ್ಕೆ ಜಾಸ್ತಿ ಏನು ಸ್ಪೆಷಲ್ ಅಡುಗೆ ಅಂತ ಮಾಡಿಲ್ಲ, ಯಾಕೆಂದರೆ ಸಂಜೆ ನಾವು ಹೋಟೆಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅನ್ಲಿಮಿಟೆಡ್ ಫುಡ್ ಇರೋದ್ರಿಂದ ಜಾಸ್ತಿ ಊಟ ಮಾಡ್ಕೊಂಬಿಟ್ರೆ ಸಂಜೆ ಏನೂ ಸೇರಲ್ಲ, ಆಮೇಲೆ ಏನು ಟೇಸ್ಟ್ ಮಾಡೋಕ್ಕೂ ಆಗಲ್ಲ ಅಂತ ಬಿಟ್ಟು ಜಾಸ್ತಿ ಏನು ಸ್ಪೆಷಲ್ ಮಾಡಿಲ್ಲ, ನಾಳೆ ಮಾಡಿದರೆ ಆಯಿತು ಅಂತೇಳಿ. ಇವಾಗ ಬೆಕ್ಕಿಗೆಲ್ಲ ಫುಡ್ ಕೊಟ್ಬಿಟ್ಟು ಹೊರಡಬೇಕು, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋದಕ್ಕೆ. ಶಾಪಿಂಗ್ ಎಲ್ಲ ಆದಮೇಲೆ ಸಂಜೆ ಹೋಟೆಲಿಗೆ ಹೋಗ್ತೀವಿ. ಗೋಲ್ಡ್ ತೊಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗತ್ತೆ ಅಂತ ಗೊತ್ತಿಲ್ಲ. ಶಾಪಿಂಗ್ಗೆ ಅಂತ ನಾನು ಮತ್ತು ಯಜಮಾನರು ಇಬ್ಬರೇ ಬಂದಿದ್ವಿ, ಮಕ್ಕಳು ಬಂದಿಲ್ಲ, ಓದ್ಕೋತಾ ಇದ್ದಾರೆ. ಈಗ ಶಾಪಿಂಗ್ ಮುಗೀತು, ಮನೆ ಕಡೆ ಹೊರಟ್ವಿ. ನಾವಿವಾಗ JP ನಗರದಲ್ಲಿರೋ ಕೇಬಲ್ ಕಾರ್ ಹೋಟೆಲಿಗೆ ಬಂದಿದ್ದೀವಿ. ಈಗ ಮ್ಯಾಂಗೋ ಥೀಮಲ್ಲಿ ಇದು ಮಾಡಿದ್ವಿ ನೋಡಿ.
ನಾವಿಲ್ಲಿ ಕೇಬಲ್ ಕಾರ್ ಈ ಕ್ಲೋಸ್.
ಈ ಕಡೆ ಮಾಡಿ.
ಯಾವ ಕಡೆ? ಓಕೆ, ಓಪನ್ ಫೈನಲ್.
ನಾವಿವಾಗ ಕೇಬಲ್ ಕಾರ್ ಹೋಟೆಲಿಗೆ ಬಂದಿದ್ದೀವಿ.
ಸಖತ್ತಾಗಿದೆಲ್ಲ.
ಇಲ್ಲಿ ಕೆಳಗಡೆಯಿಂದನೂ ಹೋಟೆಲ್ ಇದೆ, ಆದರೆ 5ನೇ ಫ್ಲೋರಲ್ಲಿ ಅನ್ಲಿಮಿಟೆಡ್ ಫುಡ್. ಇಲ್ಲಿ ನೋಡಿ, ಇದು ಟ್ರೈನ್ ಥರ ಕಾಣಿಸುತ್ತೆ. ಈಗ ಒಳಗಡೆ ಹೋಗಬೇಕು ನಾವು. ಒಂಥರ ತುಂಬ ಚೆನ್ನಾಗಿದೆ, ತಿಂಡಿ ಎಲ್ಲ ಹೇಗಿರುತ್ತೆ ಅಂತೇಳಿ ಹೋಗಿ ನೋಡಬೇಕು.
ಸ್ಟಾರ್ಟಿಂಗ್ ಈ ಥರ ಮ್ಯಾಂಗೋ ಜ್ಯೂಸ್ ಕೊಡ್ತು, ಮ್ಯಾಂಗೋ ಥೀಮ್ಡಲ್ಲಿ.
ಮ್ಯಾಂಗೋ ಸೀಸನ್ ಆಗೋದಕ್ಕಿಲ್ಲ, ನಿನ್ನೆ ದೊಡ್ಡಮ್ಮನ ಬಂದಾಗ ಎಲ್ಲ ಮ್ಯಾಂಗೋದೇ ಇರ್ತದೆ. ಎಷ್ಟು 36.
ಇಲ್ಲಿ 60+ ವೆರೈಟಿ ಇದ್ದು ಫುಡ್. ಮೊದಲೇ ರಿಸರ್ವ್ ಮಾಡ್ಕೊಳ್ಳಿ. ಇದೇನಿದು?
ಮ್ಯಾಂಗೋ ಹೋಳಿಗೆ.
ಅಮ್ಮಂಗೆ ಫುಲ್ ಮ್ಯಾಂಗೋ. ಆ್ಯಕ್ಚುಲಿ ಅಮ್ಮಂಗೆ ರಶ್ ಇಷ್ಟ, ಸೊ ಅಮ್ಮಂಗೆ ಒಳ್ಳೆ ಹಬ್ಬ.
ಎಲ್ಲ ಮ್ಯಾಂಗೋ.
ಮ್ಯಾಂಗೋ ಹೋಳಿಗೆ, ಮ್ಯಾಂಗೋ ಜ್ಯೂಸು.
ನಾವಿವಾಗ JP ನಗರದಲ್ಲಿರುವಂಥ ಕೇಬಲ್ ಕಾರ್ ಹೋಟೆಲಿಗೆ ಬಂದಿದ್ದೀವಿ. ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ಮಾವಿನ ಹಣ್ಣಿನ ರೆಸಿಪಿನೇ, ಮಾವಿನಕಾಯಿ ಮತ್ತು ಮಾವಿನ ಹಣ್ಣನ್ನು ಬಳಸಿ ಮಾಡಿದಂಥ ಅಡುಗೆಗಳು 60 ರೀತಿಯ ಅಡುಗೆ, 64 ಏನೋ ಇದೆ, 64 ಏನೋ ಇದೆ. ತುಂಬ ಚೆನ್ನಾಗಿದೆ ಮಾತ್ರ, ಟೇಸ್ಟಿಯಾಗಿ. ನಾವು ಮೊದಲೇ ಟೇಬಲ್ ಬುಕ್ ಮಾಡ್ಕೊಂಡು ಬಂದಿದ್ದೀವಿ. ನಿನ್ನೆ ಅಕ್ಕ ಭಾವ ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಬಂದಿರೋದ್ರಿಂದ ನಮಗೆ ಗೊತ್ತಾಯಿತು, ಮುಂಚೆ ನಮಗೆ ಗೊತ್ತಿರಲಿಲ್ಲ. ಅವರೇ ನಂಬರ್ ಕೊಟ್ಟಿದ್ದರು, ಮೊದಲೇ ಟೇಬಲ್ ಬುಕ್ ಮಾಡ್ಕೊಂಡು ಬಂದಿದ್ವಿ. ಮಾವಿನ ಹಣ್ಣು ಹೋಳಿಗೆ ಅಂತೂ ಸಖತ್ ಟೇಸ್ಟಿಯಾಗಿತ್ತು. ಎಂಥದ್ದು ಟೇಸ್ಟ್ ಎಂಥದ್ದು ಒಳಗೆಂತ ಇದ್ದು?
ವೆಜಿಟೇಬಲ್ಸ್.
ಅಲ್ಲ, ಈ ಚಟ್ನಿ
ಇಲ್ಲಿ Chinese, North Indian, South Indian ಎಲ್ಲ ಇತ್ತು.
ಚಟ್ನಿ ಹಾಕಿಡಿ.
ಮ್ಯಾಂಗೋ ಹಾಕಿದ್ದಾರೆ, ಮ್ಯಾಂಗೋ ಕಾಯಿನೂ ಹಾಕಿದ್ದಾರೆ. ತಿನ್ ನೋಡು.
ಮ್ಯಾಂಗೋ ಸಣ್ಣ ಕಟ್ ಮಾಡಾಕಿದ್ದ.
ಒಂದು ತಿನ್ ನೋಡು ಮ್ಯಾಂಗೋನೇನೋ.
Raw mango.
Full mango ತಿನ್. ಹೆಸರಾದ್ರೆ ಒಂಥರ ಮಧ್ಯ ಮಧ್ಯ ದೋಸೆ ಹೇಳೋದು ನಂಗೆ ಅರ್ಥ ಆಗ್ತಿಲ್ಲ.
ಎಲ್ಲದಕ್ಕೂ ಮ್ಯಾಂಗೋ ಹಾಕಿದ್ದ.
ಪನ್ನೀರ್.
ಇದು ಪನ್ನೀರಿಗೂ ಮ್ಯಾಂಗೋ ಇದ್ದ.
ರಾಶಿ ವೆರೈಟೀಸ್ ಇದೆ.
ಅದು ಸ್ಟಾರ್ಟಿಂಗ್ ಅಲ್ಲೇ ಅನ್ನ ತನ್ಕೊಂಬಿಟ್ಟೆ.
ಐಸ್ ಕ್ರೀಮ್ ನಾ ವೆಜ್ ದಮ್ ಬಿರಿಯಾನಿ ನಾನು.
ನಾನು ಮಾವಿನಕಾಯಿ ಚಿತ್ರಾನ್ನ ಮತ್ತು ಪಲಾವ್ ತಗೊಂಡು ಬಂದೆ.
ರಾಶಿ ರುಚಿ ಇದ್ದು ಮಾತ್ರ ಇದು.
ಎಲ್ಲದರಲ್ಲೂ ಮ್ಯಾಂಗೋ.
ಇರೋ ಮ್ಯಾಂಗೋ ಅಂದ್ರೆ ಕೆಲವೊಂದು.
ಹಾಂ, ಇದು ಸಲಾಡ್ಗಳೆಲ್ಲವ.
ಇದು ಹಾಕೊಂಡಿದ್ದಿಲ್ಲ ಆಕ್ಚುಲಿ, ಕುಕುಂಬರ್ ಮೇಯೋ ಸಲಾಡ್.
ತುಂಬ ಥರ ಚಾಟ್ಸ್ ಕೂಡ ಇತ್ತು. ಬೇಲ್ಪುರಿ, ಪಾನಿಪುರಿ, ಎಷ್ಟೊಂದು ವೆರೈಟಿ ಇತ್ತು. ಎಲ್ಲಕ್ಕೂ ಕೂಡ ಮಾವಿನಕಾಯಿನ ಚಿಕ್ಕದಾಗಿ ಹೆಚ್ಚಿ ಹಾಕಿದ್ದಾರೆ.
ರಾಶಿ ಚಲೋ ಇದೆ.
ಚಲೋ ಇದ್ದ.
ಆ ಸ್ಕೂಪ್ ಮಾಡಿ ಮಾತ್ರ ಮಜಾ ಆಯ್ತು. ಓಕೆ, ಎಲ್ಲ ತುಂಬ್ಕೊಂಡು.
ಬೆಳಗ್ಗೆ ಬಂದು ಇದು ತಿಂತೀನಿ ನೋಡು. ಇದು ಮಾವಿನಕಾಯಿದು ಶೇವ್ಪುರಿ ಖುಷಿ.
ಮಾವಿನಕಾಯಿದು.
ಅಲ್ಲ.
ಮ್ಯಾಂಗೋದು.
ಮ್ಯಾಂಗೋ ನಿಂಗೆ.
ಇದು ಮಾವಿನ ಹಣ್ಣಿಂದು, ಮಾವಿನಕಾಯಿ.
ಮ್ಯಾಂಗೋ ಟಾಟ್.
ಮ್ಯಾಂಗೋ ಬೇಲ್ಪುರಿ. ಎಂತ ಮಿರ್ಚಿ.
ಆಲ್ರೆಡಿ ಹೊಟ್ಟೆ ತುಂಬ.
ನಂಗೆ ಹೊಟ್ಟೆ ತುಂಬಿದಿಲ್ಲ.
ಮೇನ್ ತಿಂಬುದ್ರೊಳಗೆ ಹೊಟ್ಟೆ ತುಂಬ ಹೋಗ್ತು. ಚಾಟ್ಸು ಅದು ಇದೊಳೆ ಮತ್ತೆಂತ ಬಂತೆ?
ಲೈವ್ ಪಾಸ್ತಾ ಮಾಡ್ತಾ ಇಲ್ಲಿ ಯಾವ ಫ್ಲೇವರ್ ಬೇಕು, ಯಾವ ಸಾಸ್ ಬೇಕು ತಗೊಳ್ಳಿ.
ಆಗಲೇ ಮಾಡ್ಕೊಡ್ತವಾ? ಪಾಸ್ತಾಕ್ಕೆ ಎಂತ ಹಾಕಿದ್ದ? ದ್ರಾಕ್ಷಿ ಹಾಕಿದ್ವಾ?
Olive. White sauce pasta.
ಮತ್ತೆ ಎಂತ ಹಾಕಿದ್ದ?
ಇದು broccoli, olive, capsicum, red capsicum, yellow, green ಮೂರು ಹಾಕಿದ್ದು.
ಪೈನಾಪಲ್ ಮತ್ತು ಮ್ಯಾಂಗೋ ಹಾಕ್ಬಿಟ್ಟು ಉತ್ತಪ್ಪ ಮಾಡಿದ್ದಾರೆ ನೋಡಿ. ಇದು ಕೂಡ ತುಂಬ ಟೇಸ್ಟಿಯಾಗಿದೆ. ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡಿದ್ದಾರೆ. ಈ ಥರ ನೀವು ಅನ್ಲಿಮಿಟೆಡ್ ಫುಡ್ ಹೋಟೆಲಿಗೆಲ್ಲ ಹೋದ್ರಿ ಅಂತಂದರೆ ಮೊದಲೇ ಅವ್ರು ಕೊಡೋ ಸ್ಟಾರ್ಟರ್ ಎಲ್ಲ ತಿನ್ಕೊಂಡ್ಬಿಡ್ಬಾರ್ದು. ಯಾಕೆಂದರೆ ಜ್ಯೂಸ್ ಎಲ್ಲ ಸ್ವೀಟ್ ಆಗಿರುತ್ತಲ್ವ, ಹಾಗೆ ಒಬ್ಬಟ್ಟೆಲ್ಲ ತಿಂದುಬಿಟ್ರೆ ಒಂಥರ ಮುಖ ಕಟ್ದಂಗೆ ಆಗ್ಬಿಡುತ್ತೆ. ಆಮೇಲೆ ಬೇರೆ ಏನೂ ತಿನ್ನೋಕ್ಕೆ ಇಷ್ಟ ಆಗಲ್ಲ. ನೋಡಿ ಎಷ್ಟೊಂಥರ ಸಲಾಡ್ಗಳೆಲ್ಲ ಇದೆ ಅಂತೇಳಿ ತುಂಬ ವೆರೈಟಿ ಇದೆ. ನಾವು ಅದನ್ನೆಲ್ಲ ಫಸ್ಟೇ ತಿಂದುಬಿಟ್ವಲ್ಲ, ಜ್ಯೂಸೆಲ್ಲ ಕುಡ್ಕೊಂಬಿಟ್ವಲ್ಲ, ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇಲ್ಲಿ ಏನೇನಿದೆ ಅಂತ ನೋಡೋದಕ್ಕೆ ಬಂದಿದ್ದೀವಿ. ರಸಮ್ ಅಂತೂ ಒಳ್ಳೆ ಘಮ ಅಂತಿದೆ. ಪಲಾವು ಎಷ್ಟೊಂದು ಥರ ಇದೆ. ಮಾವಿನಕಾಯಿ ಚಿತ್ರಾನ್ನ.
ಚನಾ ಮಸಾಲ, ಮ್ಯಾಂಗೋ ಚಿತ್ರಾನ್ನ ಇದ್ದು, ವೆಜ್ ಪುಲಾವ್ ಇದ್ದು, ವೆಜ್ ಬಿರಿಯಾನಿ, ಸುಮಾರು ಇತ್ತು.
ನೂಡಲ್ಸ್ ಇದೆ ಬೇಕಾದ್ರೆ.
ತುಂಬ ಥರ ಇದ್ದು.
ಇಲ್ಲಿ 64 ವೆರೈಟೀಸ್ ಇತ್ತು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಸಖತ್ತಾಗಿದೆ. ನಾವು ಕೆಲವೊಂದನ್ನು ಟೇಸ್ಟ್ ಮಾಡಿದ್ದೀವಿ, ಎಲ್ಲನೂ ಟೇಸ್ಟ್ ಮಾಡೋಕ್ಕಾಗಿಲ್ಲ. ಒಳ್ಳೆ ಘಮ ಕೊಡ್ತಾ ಇದೆ. ಹಾಗೆಯೇ ಇಲ್ಲಿ ರೋಟಿ ಎಲ್ಲ ಸಿಗತ್ತೆ, ಅದಕ್ಕೆ ಚನ್ನ, ದಾಲು, ಪನ್ನೀರು ಇವೆಲ್ಲ ಇತ್ತು.
ಅಪ್ಪೆ ಸರ್ ಅಂದ್ರೆ ಇದ್ದಿದ್ದು ಮಾವಿನಕಾಯಿ ಸಾರು, ಮಾವಿನಕಾಯಿ.
ಇದು ನೋಡಿ ನೀರು ದೋಸೆ.
ಇದು ಮ್ಯಾಂಗೋ ಟಾರ್ಟ್.
ನೀವು ಪಾನಿಪುರಿ ಮ್ಯಾಂಗೋ ಹಾಕಿದ್ದು.
ಹೌದಾ? Mango tart, kiwi cheese cake, mango cheese cake, chocolate brownie, ಆಮೇಲೆ ಇದು ಜಾಕ್ ಫ್ರೂಟ್ ಪುಡಿಂಗ್ ಅಡ, ಆಮೇಲೆ ಇದು ಮ್ಯಾಂಗೋ ಚೇವ್ರ, ಆಮೇಲೆ ಒಂದು ಮ್ಯಾಂಗೋ ರಸಗುಲ್ಲ.
ಮ್ಯಾಂಗೋ ಜಿಲೇಬಿ.
ಎಲ್ಲ ಥರ ಇನ್ನೂ ಸುಮಾರು ನೋಡಿ ಸ್ವೀಟ್ ಇದ್ದು ಪ್ಲೇಟಲ್ಲಿ ಫಿಟ್ ಆಗಿದೆ ನನಗೆ.
ಇದು ಸಖತ್ತಾಗಿದೆ ಮ್ಯಾಂಗೋ ಚಿತ್ರಾನ್ನ ಎಲ್ಲ.
ನಾವೆಲ್ಲ ಅಷ್ಟೇ. ಮತ್ತೆ ಮ್ಯಾಂಗೋ ಪಾನಿಪುರಿ ತಂದೆ.
ಪಾನಿಪುರಿಯಲ್ಲಿ ಮ್ಯಾಂಗೋ ಹಾಕಿದ್ದು.
ಮ್ಯಾಂಗೋ ಪಾನಿಪುರಿ.
ರಾಶಿ ನೋಡಿ ಇತ್ತು.
ಕಿವಿ.
ಮ್ಯಾಂಗೋದಲ್ಲಿ ಎಷ್ಟು ಥರ ಮಾಡ್ಲಕ್ಕು ನೋಡು.
ಗಟ್ಟಿ ಜೀವ ಮುಗಿಸ್ಲಕ್ಕ ಅಷ್ಟು. ನಂಗೆ ಕಿವಿ ಬೇಕು ಹರ್ಷಿ, ಪ್ಲೀಸ್.
ಅದರಿಂದ ಕಲ್ತ್ಕೊಂಬ್ಲಕ್ಕು ನನಗೆ ಮ್ಯಾಂಗೋದಲ್ಲಿ ಎಷ್ಟು ಥರ ಮಾಡ್ಲಕ್ಕು.
ಕಡೆ.
ಈಗ ಮ್ಯಾಂಗೋ ಹೋಳಿಗೆ ಹೋಗಿ ಟ್ರೈ ಮಾಡಿದ್ದೆ. ಇಲ್ಲಿ ಟ್ರೈನ್ ಥರ ಇದೆ, ಅದಕ್ಕೆ ಆರುಷಿಗಂತೂ ಫುಲ್ ಖುಷಿ ಆಗಿಬಿಟ್ಟಿದೆ. ಅವಳು ಅದಕ್ಕೆ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಅಮ್ಮ ಜಪಾನಿಗೆ ಹೋದಾಗ ಟ್ರೈನಲ್ಲಿ ಓಡಾಡ್ತಿದ್ವಲ್ಲ ಹಾಗೇ ಇದೆ ಅಂತ ಹೇಳ್ತಾ ಇದ್ಲು. ಈಗೇನಂತ ಕಮಲ್ ಕಂಡೆ?
ಈಗ ಅದೇ ಸೇಮ್ ವೆಜ್ ಬಿರಿಯಾನಿ. ನಿಂಗೆ ಅದೊಂದು ರಾಶಿ ಇಷ್ಟ.
ಆರುಷಿ ಪ್ರೀತಿ ರಸಮ್ಮನ್ನ.
ನಿಂಗೊಕೆ ಸ್ವೀಟ್ ತಂದು ಕೊಡ್ತೆ, ಕಟ್ ಮಾಡ್ತೆ ಹ್ಯಾಪಿ ಆನಿವರ್ಸರಿಲಿ.
ರಸಮ್ ಅಂದ್ರೆ ಅಶಿ ರುಚಿದು.
ಸ್ಪೂನ ಇಲ್ಲ ಅದಕ್ಕೆ.
ಕಟ್ ಮಾಡಿ ನಿಂಗೆ ತಿನ್ಸಡಿಲ್ಲ.
ಆಲ್ರೆಡಿ ಸ್ವೀಟ್ ತಿಂದು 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 ಅಪ್ಪ, ಲೈಫಲ್ಲೇ ಅಷ್ಟು ಸ್ವೀಟ್ ತಿನ್ನಂಗೆ
ನಿಂಗೆ ಆರುಷಿಗೆ.
ಫೋರ್ಕಲ್ಲಿ ಇವಾಗ ಅನ್ನ ತಿನ್ನು.
ಅಷ್ಟು ತಿನ್ನಲ್ಲ. ನಾನು ನಾರ್ಮಲಿ ಸ್ವೀಟ್ ತಿಂತಿಲ್ಲ ಅಲ್ಲ.
ನಂಗಂತೂ ಒಂಥರ ಎಲ್ಲದೂ ಟೇಸ್ಟ್ ನೋಡಲ್ಲ ಆಗ್ತಿಲ್ಲ.
ಇವತ್ತು ರಾಶಿ ವೆರೈಟಿ ಇತ್ತು ನನಗೆ. ಮ್ಯಾಂಗೋ, ನೀ ಮ್ಯಾಂಗೋ ಟಾಟ್ ತಿಂದೆ, ರಾಶಿ ಚಲೋ ಇತ್ತು.
3 ದಿನ ತಿಂಬಲ ಟೈಮ್ ಕೊಡ, ಆವಾಗ ಚಲೋ ಆಗ್ತು. 3 ದಿನ ಸೇರಿ ತಿನ್ಲಕ್ಕಷ್ಟೇ ಇದ್ದು ತಿಂಡಿ.
ಮ್ಯಾಂಗೋ ಟಾಟ್ ರಾಶಿ ಚಲೋ ಇತ್ತು.
ನಮ್ಮ ಹತ್ರ ಎಲ್ಲ ಒಂದೇ ಸಲಕ್ಕೆಲ್ಲ 3 ತಾಸಿಗೆಲ್ಲ ಇಷ್ಟೆಲ್ಲ ತಿನ್ಲಾಗ್ತಿಲ್ಲ. 3 ದಿನ ಕೊಟ್ಟರೆ ತಿನ್ಲಕ್.
ಒಂದಿನ ಕೊಟ್ಟು ತಿನ್ನು.
ಎಲ್ಲ ರುಚಿ ಎಲ್ಲ ನೋಡಲಾಗ್ತಿಲ್ಲ.
ಮೇರಾ ಕುಲ್ಫಿ, ಮೇರಾ ಕುಲ್ಫಿ ಅಂದೆ.
ಮ್ಯಾಂಗೋ ಕುಲ್ಫಿ ಇಲ್ಲಿ ಸ್ಪೆಷಲ್.
ಮ್ಯಾಂಗೋ ಕುಲ್ಫಿ ಲಾಸ್ಟ್ ಎಲ್ಲರಿಗೂ ಇದು ಕೊಡ್ತಿದ್ದೆ.
ನಾ ಮೇರಾ ಕುಲ್ಫಿ ಅಂದೆ, ಅಕ್ಕ ಮ್ಯಾಂಗೋ ಕುಲ್ಫಿ.
ಎಲ್ಲ ಬದಿಗೂ ಮ್ಯಾಂಗೋ ಮಯ.
ಹಾಂ, ಮ್ಯಾಂಗೋ ತಿಂದು ತಿಂದು ಬೇಜಾರದ.
ಇಲ್ಲಿ ಎಷ್ಟು ವೆರೈಟಿ ಇದ್ದು ಅಂದರೆ ಯಪ್ಪ, ಸಿಕ್ಕಾಪಟ್ಟೆ. ನನಗೆ ತಿಂದಿದ್ದು ಮಾತ್ರ ಎಲ್ಲ ಸಖತ್
ನಿಂಗೆ ಎಷ್ಟೊತ್ತಿಗೆ
ಮತ್ತೆ ತುಂಬ.
ಟೇಸ್ಟ್ ಇದ್ದು.
ಹೋಗ್ತಿದ್ದು?
ಆತು ಕುಲ್ಪಿ ತಿನ್ಕೊ ಹೊರಡೋದೆ.
ನಾ ಕೆಳ ಕಿಜ್ಜು ಓಡಾಡ್ತಾ ಇರ್ತೀನಿ.
ಅಲ್ಲಿ ನೀವು ಅಂತ ತಕೊಳ್ಳಿ, ನಿಮ್ಗೊಂದು ತಂದೆ,
ನಂಗೆ ಬೇಡ, ಒಂಚೂರು ನಿಂಗೆ ತಿನ್ಕೊಡು ಅಷ್ಟು ಚೂರು.
ನಿಮಗೂ ತಗೊಂಡು ಬಂದೆ. ಎಲ್ಲ ಕೇಳಿ ತಡ.
ಓಪನ್ ಮನೆಗೆ ಖುಷಿ, ನಾಳೆ ಓಪನ್ ಮನೆಗೆ.
ಹಾಂ ಹಾಂ, ಹೊರಡುವ.
ನಾಳೆ ಓಪನ್ ಮನೆಗೆ.
ನಾಳೆ ಹೋಗ್ತಾರ ಬನ್ನಿ.
ಇಲ್ಲಿ ಕೂತ್ಕೊಳ್ಳಿ.
ಎಲ್ಲ ಹೊರಟು.
ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ನಾವು ಹೇಗೆ ಹೋಟೆಲಲ್ಲಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದೆ. ಹಾಗೆ ಏನೆಲ್ಲ ವೆರೈಟಿ ಇತ್ತು ಅದನ್ನು ಕೂಡ ತೋರಿಸಿದೆ. ಯಾರಾದರೂ ಬರೋ ಹಾಗಿದ್ದರೆ ಬರ್ಬೋದು. ನಮಗೂ ಕೂಡ ಗೊತ್ತಿರಲಿಲ್ಲ, ನಿನ್ನೆ ಅಕ್ಕ ಅವರೆಲ್ಲ ಬಂದಿರೋದ್ರಿಂದ ನಮಗೂ ಕೂಡ ಗೊತ್ತಾಯಿತು. ತುಂಬ ಚೆನ್ನಾಗಿದೆ, ಎಲ್ಲ ಟೇಸ್ಟಿಯಾಗಿದೆ. ಇನ್ನೊಂದು 15 ದಿವಸ ಮಾವಿನ ಹಣ್ಣು ಸೀಸನ್ ಇರೋವರೆಗೆ ಈ ಥರ ಎಲ್ಲ ಇರುತ್ತಂತೆ. ಅದಾದಮೇಲೆ ಬೇರೆ ಬೇರೆ ಥರ ಇರುತ್ತೆ ಅಂತ ಹೇಳ್ತಾಯಿದ್ರು. ಮಂಡೇಯಿಂದ ಸಂಡೇವರೆಗೆ ಎಲ್ಲ ದಿನವೂ ಕೂಡ ಇರುತ್ತಂತೆ ಇಲ್ಲಿ ಅನ್ಲಿಮಿಟೆಡ್ ಫುಡ್. ಇಲ್ಲಿ ಒಬ್ಬರಿಗೆ 640 ರೂಪಾಯಿ.
ನಾಲ್ಗೆ ಫುಲ್ ದಪ್ಪ ಇದಾಗೋಯ್ತು. ಐಸ್ ಕ್ರೀಮ್ ತಿಂತು ಅಲ್ಲಿ, ಐಸ್ ಕ್ರೀಮ್ ತಿಂದ ಕೂಡ ನಾಲ್ಗೆ ಫುಲ್ ದಪ್ಪ ಆಗೋಯ್ತು.
ತುಂಬ ಚೆನ್ನಾಗಿತ್ತು ಮಾತ್ರ. ಯಾರು ಬರೋಂಗಿದ್ರೆ ಆರಾಮಾಗಿ ಬಂದು ತಿನ್ಬೋದು. ಮತ್ತು 3 ತಾಸು ನೋಡಿ ಆರಾಮ್ ಕೂತ್ಕೋಬಹುದು ನಾವು. ಇಲ್ಲ ಕೆಳಗಡೆ ಎಲ್ಲ ಇದೆ ಹೋಟೆಲು, ಆದರೆ ಮೇಲ್ ಬಂದರೆ ಮಾತ್ರ ಇಲ್ಲಿ
ಕೇಬಲ್ ಕಾರ್ ಇದು ಈ ತರ ಸಿಟ್ಟಿಂಗ್ ಎಕ್ಸ್ಪೀರಿಯನ್ಸ್. ಇವಾಗ ಆಲ್ಮೋಸ್ಟ್ 10 o'clock ಬಂತು. ಹಾಗಂತ ನಾವು ಅಷ್ಟು ಏನು ಟ್ರೈ ಮಾಡೋಕ್ಕಾಗಲಿಲ್ಲ.
ಅದಕ್ಕೆ ಹೇಳ್ದೆ ನಾನು 3 ದಿವಸ ಟೈಮ್ ಬೇಕಾಗಿತ್ತು.
ಅಷ್ಟೇ ತಿನ್ನಕ್ಕಾಗಿದ್ದು. ಹೊಟ್ಟೆ ಆ ಕುಲ್ಫಿ ತಿಂತಾ ಇದ್ದೀನಿ, ಹೊಟ್ಟೆ ತುಂಬೋಯ್ತು.
ಜಾಸ್ತಿ ಸ್ವೀಟ್ ಎಲ್ಲ ಇರೋದ್ರಿಂದ.
ನಾನು ನಾರ್ಮಲಿ ಸ್ವೀಟ್ ತಿಂದೇ ಇರೋಳು, ಎಲ್ಲ ಟ್ರೈ ಮಾಡಿದೆ. ಸಖತ್ತಾಗಿದೆ ಎಲ್ಲ.
ಮುಖ ಕಟ್ಟೋಗ್ತು ಸ್ವೀಟ್ ತಿನ್ನೋದಕ್ಕೆ ಬಿಟ್ರೆ.
ಹೊಸ ಹೊಸ ಫ್ಲೇವರ್ಸ್ ಇತ್ತು, ಪೇಸ್ಟ್ರೀಸ್ ಎಲ್ಲ ಇತ್ತು.
ನಾವು ದೋಸೆಗಳು ಮತ್ತೆ ಚಪಾತಿ, ಕುಲ್ಚ ಆ ಥರ ಎಲ್ಲ ಇನ್ನು ಇಲ್ಲಿ ತಿಂದು ನೋಡೇ ಇಲ್ಲ.
ದೋಸೆ ಅಪ್ಪ
ಅಪ್ಪ ಒಂದು ನೀರ್ ದೋಸೆ ತಿಂದ, ಮ್ಯಾಂಗೋದ್ದೇ ಇದ್ರ ದೋಸೆ, ಉತ್ತಪ್ಪ ಇತ್ತು.
ಫಸ್ಟ್ ಟೈಮ್ ಕುಲ್ಚ ಅಂತ
ಮ್ಯಾಂಗೋ ಮತ್ತೆ ಪೈನಾಪಲ್ ಉತ್ತಪ್ಪ.
ಎಸ್.
ಹೊಟ್ಟೆ ತುಂಬ ಇತ್ತು. ಸ್ವೀಟ್ ಒಂಥರ ಮುಖ ಕಟ್ಬಿಡತ್ತೆ. ಎಷ್ಟೊಂದು ತಿಂದಿಲ್ಲ ನಾವು, ಟೇಸ್ಟ್ ಮಾಡಿಲ್ಲ. ನಿಜ ಹೇಳ್ಬೇಕಂದ್ರೆ ಒಂದು ಸ್ವಲ್ಪನೇ ಟೇಸ್ಟ್ ಮಾಡಿದ್ದು.
ಇಲ್ಲಿ ನೋಡಿ, ಈ ಕಡೆ ಸೈಡಲ್ಲೇ ಆ ಥರ ಇದೆ. ಇಲ್ಲಿ ನಾರ್ಮಲಿ 4 ಸೀಟರ್ ಇದೆ.
ಅಲ್ಲೋಡಲ್ಲೆಲ್ಲ ಮ್ಯಾಂಗೋ ಹಾಕಿಟ್ಟಿದೆ ಮೇಲೆ ಅಂದ್ರೆ.
ಎಲ್ಲ ಕಡೆ ಇದು ಮ್ಯಾಂಗೋ ಥೀಮ್ ಆಗಿರೋದ್ರಿಂದ ಆಚೆ ಎಲ್ಲ ಮ್ಯಾಂಗೋನೇ ಹಾಕಿದ್ದಾರೆ.
ಒರಿಜಿನಲ್ ಮ್ಯಾಂಗೋ ಅಲ್ಲ.
ಈ ತರ ಕೂತ್ಕೊಳ್ಳೋದ್ರಲ್ಲೂ ಕೂಡ ಇಲ್ಲಿ ನೋಡಿ, ಇಲ್ಲಿ ಆ ತರ ಇಟ್ಟಿದ್ದಾರೆ ಪೇಂಟ್.
ಇದು ಸಿಂಗಲ್ ಒಬ್ಬರೇ ಬಂದ್ರೆ, ಒಬ್ಬರೇ ಬಂದ್ರೆ ಸಿಂಗಲ್ ಇತ್ತು.
ನಂಗೆ ರಾಶಿ ಇಷ್ಟ ಆಯ್ತು. ಇದು ಎಲ್ಲಾ ಕಡೆ ಒಂಥರ ಚಂದ ಚಂದ ಇದೆ, ಎಲ್ಲ ಬೇರೆ ಬೇರೆ ಕಡೆ ಇತ್ತು ಬಿಲ್ಡಿಂಗ್ಸ್. ಇದು ಒಂಥರ ವಿಂಟೇಜ್ ಲುಕ್ ಕೊಡ್ತಿದ್ದು, ಇದು ಚಲೋ ಇತ್ತು.
ಸಂಗಡ ಮ್ಯೂಸಿಕ್ ಬೇರೆ ಹಾಕಿಟ್ಟಿದ್ದ,
ಲೈಟ್ ಮ್ಯೂಸಿಕ್ ಅಂದ್ರೆ ಲಿರಿಕ್ಸ್ ಇಲ್ಲ, ಜಸ್ಟ್
ಕೊಳಲು ಕೊಳಲು ನಾದ.
ಟ್ಯೂನ್ ಟೈಪ್.
ಸ್ಟಾರ್ಟರ್ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲಿ ಗ್ರೂಪ್ ಜೊತೆ ಲೈಕ್ ಒಂದ್ 2-3 ಫ್ಯಾಮಿಲೀಸ್ ಜೊತೆ ಬಂದ್ರೆ ಇನ್ನೂ ಮಜಾ ಆಗ್ತದೆ.
ಎಲ್ಲಾದ್ರೂ ಟ್ರಿಪ್ ಆಗ್ಲಿ ಹೋಟೆಲ್ ಆಗ್ಲಿ ಎಲ್ಲ ಜಾಸ್ತಿ ಜನ ಸೇರ್ ಬಂದಷ್ಟು ಮಜಾ. ಫ್ಯಾಮಿಲಿ ಅಷ್ಟೇ ಬಂದ್ರೆ ಆಗ್ತಿಲ್ಲ, ಯಾಕಂದ್ರೆ ನಾವು ಮನೇಲಿ ಇಪ್ಪರಷ್ಟೇ ಜನ, ಹೊರಗಡೆ ಅಷ್ಟೇ ಜನ ಅಂದ್ರೆ ಏನು ಮಜಾ ಕೊಡ್ತಿಲ್ಲ. ಓಕೆ,
ಜಾಸ್ತಿ ಜನ ಸೇರ್ಬರ.
ಈ ತರ ಎಲ್ಲ ಹೋಟೆಲಿಗೆ ಬರೋದಿದ್ರೆ, ಎಲ್ಲಾದ್ರೂ ಓಡಾಡಕ್ ಹೋಗೋದ್ರಿದ್ರೆಲ್ಲ ತುಂಬಾ ಜನ ಸೇರೋದ್ರೆ ಮಾತ್ರ ಒಂಥರ ಸಖತ್ ಮಜಾ ಇರುತ್ತೆ, ಎಂಜಾಯ್ ಮಾಡ್ಬೋದು. ನಾವು ಮನೇಲಿರೋರಷ್ಟೇ ಬಂದ್ರೆ ಅಲ್ಲೂ ಅದೇ ತರ ಇಲ್ಲೂ ಅದೇ ತರ ಅಷ್ಟೇ ಇರುತ್ತೆ, ಏನು ಚೇಂಜ್ ಅಂತ ಏನು ಅಷ್ಟೊಂದೇನಾಗಲ್ಲ.
ನಿಮಗೆಲ್ಲ ಯಾವ ಥರ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ನಿಮಗೆ ಜಾಸ್ತಿ ಜನ ಇದ್ರೆ ಚೆನ್ನಾಗಿರುತ್ತಾ, ಬರೀ ಫ್ಯಾಮಿಲಿ ಹೋದ್ರೆ ಚೆನ್ನಾಗಿರುತ್ತಾ ಅಂತೇಳಿ. ನಂಗಂತೂ ಜಾಸ್ತಿ ಜನ ಇದ್ರೆ ಚೆನ್ನಾಗಿರುತ್ತೆ.
ನಂಗೂ ರಾಶಿ ಮಜಾ ಆಗ್ತದೆ. ರಾಶಿ ಜನ ಇದ್ರೆ ರಾಶಿ ಮಜಾ.
ಎಲ್ಲ ಜೋಕ್ ಕೇಕ್ ಮಾಡ್ಕತ್ತೆ, ಮಜಾ ಮಾಡ್ಕತ್ತೆ, ಹಾಡ್ಗಿಡ ಅದು ಇದು ಹೇಳಿ ಮಸ್ತ್ ಮಜಾ. ಆ ಎಕ್ಸ್ಟ್ರಾ ತಂದು ಕುಲ್ಪಿ ಕೊಟ್ಬಿಟ್ಟೆ.
ಓಕೆ.
ಅದು ಸ್ವೀಟ್ ಜಾಸ್ತಿ ಹೋಗ್ತದೆ, ತಿನ್ನೋದು ಕಷ್ಟ ಹೇಳಿ ಬೇಡ ಕೊಟ್ಬಿಟ್ಟೆ. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸಂಡೇ ಬೇರೆ ಇತ್ತು, ಮಕ್ಕಳು ಕೂಡ ಆರಾಮಾಗಿ ಫ್ರೀಯಾಗಿದ್ದರು. ಇವತ್ತೀಗ ರಾತ್ರಿ 10 ಗಂಟೆ, ನಿಮ್ಮ ಮನೆಗೆ ಹೋಗೋವರೆಗೆ ಆಗತ್ತೆ, ನಾವು ಮಲಗೋವರೆಗೆ 11:30 12 ಗಂಟೆ ಆಗತ್ತೆ. ನಾಳೆಯಿಂದ ಮತ್ತೆ ನಮ್ಮ ಡ್ಯೂಟಿ ಸ್ಟಾರ್ಟ್.
ನಾಳೆ ನಂಗೆ ಕೆಮಿಸ್ಟ್ರಿ ಟೆಸ್ಟ್ ಇದೆ. ಸೊ ಏನು ಇವಾಗ ಹೋಗೋ ತನಕ 11:30 ಆಗುತ್ತೆ. ಸೊ
ಈ ಥರ ಅನ್ಲಿಮಿಟೆಡ್ ಫುಡ್ಡೆಲ್ಲ ತಿನ್ನಬೇಕಂತಂದರೆ ಹೊಟ್ಟೆ ಖಾಲಿ ಇಟ್ಕೊಂಡು ಬರಬೇಕು. ಇಡೀ ದಿನ ಹೊಟ್ಟೆ ಖಾಲಿ ಇದ್ದರೆ ಚೆನ್ನಾಗಿ ತಿನ್ಬೋದೇನೋ. ಹೊಟ್ಟೆ ತುಂಬ ಖಾಲಿ ಇಟ್ಟರು ಕಷ್ಟ, ಆಮೇಲೆ ಅಸಿಡಿಟಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ನಮಗೆ ಅಷ್ಟೊಂದೆಲ್ಲ ಎಲ್ಲನೂ ತಿನ್ನೋಕ್ಕಾಗಿಲ್ಲ. ಮಕ್ಕಳು ಸ್ವಲ್ಪ ಸ್ವೀಟೆಲ್ಲ ಟ್ರೈ ಮಾಡಿದ್ರು, ನಾನೇನು ಅಷ್ಟೊಂದೆಲ್ಲ ಟ್ರೈ ಮಾಡಿಲ್ಲ. ಅಲ್ಲಿ ಅಷ್ಟೊಂದು ವೆರೈಟಿ ಇತ್ತು, 64 ಥರ ವೆರೈಟಿ, ಹೆಂಗೆ ಅಷ್ಟೆಲ್ಲ ಟ್ರೈ ಮಾಡೋದಲ್ವ. ಇವಾಗ ಒಂದು ರೌಂಡ್ ನೋಡ್ತಾ ಹೋಗೋಣ ಅಂತೇಳಿ ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ. ಇಲ್ಲಿ ಲಾಡ್ಜ್ ಕೂಡ ಇದೆ, ಎಷ್ಟೊಂದು ರೂಮ್ಗಳೆಲ್ಲ ಇದೆ ಉಳಿಯೋವರಿಗೂ ಕೂಡ. ಹಾಗೆ ತುಂಬ ಚೆನ್ನಾಗಿತ್ತು. ಅದಕ್ಕೆ ಬಂದಿದ್ದೀವಲ್ಲ, ಎಲ್ಲ ಕಡೆ ನೋಡ್ಕೊಂಡು ಹೋಗೋಣ ಅಂತೇಳಿ ಓಡಾಡ್ತಿದ್ದೀವಿ.
ನಡ್ಕೊಂಡು ಹೋಗಪ್ಪ, ಹೊಟ್ಟೆ ತಿಂದದಾರು ಸ್ವಲ್ಪ ಕರಗಲಿ.
ಹೌದು, ಎಲ್ಲದರ ಕರೆದ ಸಾಕು.
ಇಲ್ಲಿ ಇನ್ನೊಂದು ಫ್ಲೋರ್. ಓ, ಇದು ರಾಶಿ ಚಲೋ ಇದ್ದೆ ಅಮ್ಮ. ಇಲ್ಲಿ ನೋಡು, ಇಲ್ಲಿ ಟ್ರೈನ್ ಥರ ಹೆಂಗಿತ್ತಿದ್ದ ಹೇಳಿ. ಓ, ಇಲ್ಲೂ ಊಟದೆಲ್ಲ ಇತ್ತಕ್ಕು.
ಇಲ್ಲೂ ಕೂತ್ಕೊಂಡ್ಲೆಲ್ಲ ಇಟ್ಟಿದ್ದ ಇಲ್ಲಿ.
ಇಲ್ಲೂ ಚಲೋ ಇದ್ದು ನೋಡಿ, ಇಲ್ಲೂ ಟ್ರೈನ್ ಇದೆ.
ಹೋಯ್ತು ಬಾಪ ಎಲ್ಲ ಇತ್ತು.
ರಾಶಿ ಚಂದ ಇದೆ ಇಲ್ಲಿ.
ಓ, ಮಸ್ತ್ ಇದ್ದೆ. Cable car, JP ನಗರದ ಕೇಬಲ್ ಕಾರ್ ಹೋಟೆಲ್.
ಇಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ ಟೈಪ್ ಮಾಡಿದ್ದು ಅಡ. ಇಲ್ಲಿ ಎಲ್ಲೆಲ್ಲ ಯಾವ ಥರ ಇದ್ದು ನೋಡಿ, ಇಲ್ಲಿ ಹಾಕಿದ್ದು ಚಲೋ ಇದ್ದು ಇಲ್ಲೂ.
ಲೈಟ್ ಅಪ್ ಮಾಡಿದ್ದಾರೆ ಇಲ್ಲೆಲ್ಲ ಚಲೋ ಇತ್ತು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇಲ್ಲಿ ಕಾರ್ ಪಾರ್ಕಿಂಗ್ ಕೂಡ ಇದೆ. ಎಷ್ಟೋ ಸರಿ ಅದಿದೆಯಾ ಇಲ್ವಾ ಅನ್ನೋ ಅನುಮಾನದಲ್ಲಿರ್ತೀವಿ ನಾವು. ನಾವು ಬರುವಾಗ ಕಾರ್ ಪಾರ್ಕಿಂಗ್ ಇದೆಯಾ ಇಲ್ವಾ ಅಂದ್ಕೋತಾ ಇದ್ವಿ. ಕಾರ್ ಪಾರ್ಕಿಂಗ್ ಕೂಡ ಇದೆ.